ಮಾಡೂರು ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಹೇ ಸಾಯಿನಾಥ ಎಂಬ ಕನ್ನಡ ಭಕ್ತಿ ಪ್ರಧಾನ ಗೀತೆ ಬಿಡುಗಡೆಗೊಂಡಿದೆ. ತೃಪ್ತಿ ಉಚ್ಚಿಲ್ ಅವರ ಕಂಠಸಿರಿಯಲ್ಲಿ ಹಾಡು ಮೂಡಿಬಂದಿದ್ದು, ಸತ್ಯನಾರಾಯಣ ಐಲ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ನವೀನ್ ಬೆಲ್ಚಡ ಅಡ್ಕ ಅವರ ಸಾಹಿತ್ಯವಿದ್ದು, ಬತು ಕುಳಾಲ್ ಅವರ ಕೈಚಳಕದಲ್ಲಿ ಸುಮಧುರ ಗೀತೆ ನಿರ್ಮಾಣಗೊಂಡಿದೆ.
ಇವತ್ತಿನ ಈ ಕಾರ್ಯಕ್ರಮ ಅದ್ಧೂರಿಯಾಗಿದೆ. ಯಾಕಂತಂದ್ರೆ ಹೇ ಸಾಯಿನಾಥ ಎಂಬ ಟೈಟಲ್ ಅನ್ನು ಕೊಟ್ಟವಳೇ ತೃಪ್ತಿ ಉಚ್ಚಿಲ್. ನಾನು ಖಾಲಿ ಸಾಹಿತ್ಯವನ್ನು ಅವರಿಗೆ ಕೊಟ್ಟಿದ್ದೇನೆ. ಅವರದರ ಎಲ್ಲ ಅಹರ್ನಿಶಿ ಅದರಲ್ಲಿ ದುಡಿದವರು ಅವರು. ಇದು ನಾನು ಬರೆದಂತಹ ಪದ್ಯ, ನಾನು ರಚನೆ ಮಾಡಿದಂತಹ ಈ ಸಾಹಿತ್ಯ ಶ್ರೀ ಶಿರಡಿ ಸಾಯಿಬಾಬಾ ಅವರಿಗೆ ಅರ್ಪಣೆ. ಏನಂದ್ರೆ, ಶಿರಡಿ ಸಾಯಿಬಾಬಾ ಒಂದು ಸಿದ್ಧಿ ಪುರುಷರು, ಅವತಾರ ಪುರುಷರು. ಎಲ್ಲಿಂದಲೋ ಬಂದವರು ಶಿರಡಿಗೆ. ಉತ್ತರದಲ್ಲಿ ಶಿರಡಿಯಲ್ಲಿ ಇದ್ರೆ ಮಾಡೂರಿನಲ್ಲಿ ಇದೊಂದು ಮಿನಿ ಶಿರಡಿ ಅಂತ ಹೇಳಬೇಕು. ಇದನ್ನು ನಾವು ಅಭಿನಂದಿಸಲೇಬೇಕು. ಈ ಮಿನಿ ಶಿರಡಿಯಲ್ಲಿ ನಮ್ಗೆ ಈ ಶಿರಡಿ ಬಾಬನ ಅವತಾರ, ಶಿರಡಿ ಬಾಬಾ ಅವರ ಸಂಕಲ್ಪ, ಶಿರಡಿ ಬಾಬಾ ಅವರ ಅನುಗ್ರಹ, ಶಿರಡಿ ಬಾಬಾ ಅವರ ಮಾರ್ಗದರ್ಶನ, ಶಿರಡಿ ಬಾಬಾ ಅವರ ತತ್ವ ಸಿದ್ಧಾಂತವನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡ್ರೆ ನಿಜವಾಗಿಯೂ ನಾವೆಲ್ಲರೂ ಸಾರ್ಥಕ ಬದುಕನ್ನು ಕಾಣೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಮಂದಿರದ ಅರ್ಚಕರಾದ ಎನ್ ವಿಶ್ವನಾಥ ಶಾಂತಿ ಭಟ್ ಅವರು ಭಕ್ತಿಗೀತೆ ರಚನೆಯ ಬಗ್ಗೆ ಮಾತನಾಡಿದ್ದಾರೆ.
ಈ ಸಾಯಿನಾಥರ ಸಾನ್ನಿಧ್ಯ ಮಧ್ಯಡು ನಮ್ಮ ಮಾತೆಲ್ಲ ಸೇರ್ದು ಒಂಜಿ ಕಾರ್ಯಕ್ರಮ ಅಂತ ಆಯಾ ಸೈಟ್ ಮಾತ ದಾಲ ತೊಂದರೆ ಇದ್ದರೆ ಮಾತೆರೆಲ್ಲ ಅಂಚನೆ ಶ್ರೀ ಸಾಯಿಬಾಬಾ ಮಹಿಮೆಡು ಮಾತೆಲ್ಲ ಭಕ್ತಿ ಭಕ್ತಿ ಮುಲ್ಪ ಸೇವೆ ಭಾಗ್ಯ ಆ ಪರಮಾತ್ಮ ಒದಗಾದ.
ಇದೇ ವೇಳೆ ಕೆಟಿ ಸುವರ್ಣ ಅವರು ಮಾತನಾಡಿ, ಒಂದೊಳ್ಳೆಯ ಸಾಹಿತ್ಯ ಸಂಗೀತದ ಜೊತೆ ಸಾಯಿನಾಥರ ಭಕ್ತಿಗೀತೆ ಚೆನ್ನಾಗಿ ಮೂಡಿಬಂದಿದೆ. ಇಂತಹ ಹಲವು ಹಾಡುಗಳನ್ನು ರಚಿಸುವಂತಾಗಲಿ ಎಂದು ಶುಭವನ್ನ ಹಾರೈಸಿದರು.
ಸಾಯಿನಾಥ ಪನ್ಪುನ ಈ ಪದ್ಯ ಬಾರಿ ಪೊರ್ಲಾತಂಡೆ. ಇಂಥ ಈ ಒಂಜಿ ಎನ್ನಲ ಸೌಭಾಗ್ಯದ ಪಂಡ ಎಂಕ್ಲ ಈ ಒಂಜಿ ಅವಕಾಶ ಸಿಕ್ಕುದುಂಡು. ಬಹುಶಃ ಇಂಚಿನ ಒಂಜಿ ಸಾಂಗ್ಸ್ ಇಂಕ್ ಬಾರಿ ಖುಷಿ ಆಂಡ್. ಎಡ್ಡೆ ರೀತಿಡ್ ಆಕ್ಟಿಂಗ್ ಮಂತುದು ಐನ್ ತೋಜಿಪಾದ್ ಒಂಜಿ ಆ ಒಂಜಿ ಕಾರ್ಮಿಕದ ನಿನ್ನ ಮಲ್ಪಾಯಿನಂಚಿನ ನಿಕ್ಲೆಗ್ ತೃಪ್ತಿಗ್ ಅಂಚನೆ ನಿಕ್ಲ ಆ ಕೂಟಗು ಆ ಸಾಯಿನಾಥ ನಾತ್ ಮಿತ್ತ ಮಟ್ಟಗ ಪೋಪುಲೆಕ ಆ ರಾಜ್ಯ ದೇಶ ಮಟ್ಟದಲ್ಲಿ ಪುದರ್ ಬರ್ಪುನಂಚಿನ ಆ ಕೀರ್ತಿನ ಆ ಸಾಯಿನಾಥೆ ಮಲ್ಪಾಡು. ನನಾತ್ ಬೇತೆ ಬೇತೆ ಎಡ್ಡೆಡ್ಡೆ ಮಿತಿ ಮಿತಿ ಸಾಂಗ್ಸ್ ಮಲ್ ಮಲ್ತೊಂದು ಈಗಲೇ ಸಾಯಿನಾಥೆ ಆಶೀರ್ವಾದ ಮಲ್ಪ.
ಇನ್ನು ಈ ಭಕ್ತಿಗೀತೆ ತೃಪ್ತಿ ಉಚ್ಚಿಲ್ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯವಿದೆ. ಇದೇ ಸಂದರ್ಭ ಗಾಯಕಿ ತೃಪ್ತಿ ಉಚ್ಚಿಲ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ಮಂದಿರದ ಸಮಿತಿ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.